ವಡೆ ವಡೆ ಆಗೈತಿ ಇಲ್ಲಿ.
ಹಾಂ.
ವಡೆ.
ವಡೆ ಎಲ್ಲ ಬೋಂಡ ಅದು.
ನಮ್ಮ ಯೋಗೇಶ್ ಬ್ರೋ ಅವರು ಬುಲೋರ ತಣ ಪ್ಲಾನಲ್ಲಿ ಇದ್ದಾರೆ. ಅದಕ್ಕೆ ಟ್ರಯಲ್ ಹೋಗ್ತಿದ್ದಾರೆ, AC ಗಾಡಿ ಹೆಂಗಿದೆ ಏನು ಅಂತ.
ಬ್ರೋ, ಎಲ್ಲ ಸೈಡ್ ಬನ್ನಿ, ಬ್ಲಾಸ್ಟ್ ಆತೈತೆ ಕುಕ್ಕರು. ಹಾ ರಂಜಿತಾ, ನಮ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ. ನೀವು ಹೊರಟ್ರ ಅಲ್ಲೇ? ಸರಿ ಆಯ್ತು, ಹುಷಾರಾಗಿ ಹೋಗಿ.
ಆಯ್ತು ಬ್ರೋ, ಸಿಗೋಣ.
ಹಲೋ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವಾಗ ತರಕಾರಿ ಖಾಲಿ ಮಾಡ್ಕೊಂಡು ನಾನು ಮತ್ತು ನಮ್ಮ ಕೀರ್ತಿ ಅಣ್ಣನ ಗಾಡಿನ ಪಾರ್ಕಿಂಗ್ ಹಾಕಿ ಬಂದಿದ್ದೀವಿ. ಈಗ ನಾಷ್ಟ ಮಾಡೋಣ ಅಂತ ಬಂದು ಮೂರು ಜನನು ಬಿಸಿ ಬಿಸಿ ಇಡ್ಲಿ ವಡೆ ತಾಣಿದ್ದೀವಿ. ಈ ಕಡೆ ಇಡ್ಲಿ ನೋಡಿ ಯಾವ ಥರ ಐತೆ, ಪೊಡ್ಡು ಪೊಡ್ಡಿದ್ದಂಗೆ ಐತೆ. ಏನ್ ಬ್ರೋ, ಚೆನ್ನಾಯ್ತಾ? ಈಗ ಹೋಗಿ ಊಟ ಮಾಡಿ ಪೇಮೆಂಟ್ ಇಸ್ಕೊಂಡು ಮಲಿಕೊಂಬಿಟ್ರೆ ಸಾಯಂಕಾಲದಕ್ಕೆ ಎದ್ದೊಳಕ್ಕೆ ಹೋಗಲ್ಲ ನಾವಂತೂ. ಈಗ 7 ಗಂಟೆ. ಇವಾಗ ಎದ್ದು ಗಾಡಿಗಳು ಇಲ್ಲೇ ಸೈಡ್ ಹಾಕೊಂಡಿದ್ದೀವಿ. ಈಗ ಅಂದರೆ ನಮ್ಮ ಗಾಡೀಲಿ ಅಡುಗೆ ಮಾಡ್ಕೋಣ ಅಂದ್ಕೊಂಡಿಲ್ಲ, ಒಟ್ಟು ಸೆಟ್ ಆಗಲ್ಲ ನಮಗೆ. ಅದಕ್ಕೇ ನಮ್ಮ ಬ್ರೋ ಇದ್ರು. ಈಗ ಒಂದು ಕುಕ್ಕರ್ ಇಲ್ಲ ಅಂತ ಹೇಳೋದಲ್ಲ, ಕುಕ್ಕರ್ ತಗೊಂಬರಕ್ಕೆ ಹೋಗ್ತೀವಿ. ಈಗ ಒಂದು 5 ಲೀಟ್ರದ್ದು ಒಂದು ಕುಕ್ಕರ್ ತಗೊಂಡು ಇಲ್ಲೇ ಮಾರ್ಕೆಟಲ್ಲಿ ಓಪನ್ ಐತೆ, ತರಕಾರಿ ತಗೊಂತೀವಿ. ಇಲ್ಲೇ ತರಕಾರಿ ತಗೊಂಡು ಇಲ್ಲೇ ಏನಾನ ಸ್ವಲ್ಪ ಏನಾನ ಅಡುಗೆ ಗಿಡಿಗೆ ಮಾಡ್ಕೊಂಡು ತಿನ್ನೋದು. ಬಜ್ಜಿ ಮೆಣಸಿನ್ಕಾಯಿ ಬೇರೆ ಇತ್ತು. ಈಗ ನಮ್ಮ ಬ್ರೋ ಇಲ್ಲೇ ಗಾಡಿ ನಿಲ್ಸವ್ರೆ, ಅವ್ರ ಗಾಡೀಲಿ ಹೋಗ್ತೀವಿ. ಈಗ ಹೋಗಿ ತರಬೇಕು. ನೋಡಿ, ಇದೇ ಅವ್ರ ಗಾಡಿ. ಇವರು ಬೆಳೆಯನ ನಮ್ಮ ಜೊತೆಲ್ಲ ಪಾಪ. ಇವರು ಗೋವಾಯಿಂದ ಎಂಟಿ ಬಂದ್ರಂತೆ, ಲೋಡ್ ಆಗಿಲ್ಲ ಅಂತೇಳಿ. ಇನ್ನೇ ನಮ್ಮ ಬ್ರೋ ಇಲ್ಲೇ ಎಲ್ಲ ಸೈಡ್ ಹಾಕೊಂಡಿದೆ. ಬೆಳಗ್ಗೆ ಲೋಡ್ ಕನ್ಫರ್ಮ್ ಆಗುತ್ತೆ, ಅದನ್ನ ಮಾಡ್ಕೊಂಡು ಹೋಗೋದು. ಓ, ಕುಕ್ಕರ್ ತರೋಣ ಅಂತ ಹೋದ, ಕುಕ್ಕರ್ ಅಂಗಡಿ ಎಲ್ಲೂ ಓಪನ್ ಇರಲಿಲ್ಲ. ಅದಕ್ಕೆ ಡಾಬಾಗೆ ಬಂದು ಊಟ ಮಾಡ್ತಾಯಿದ್ದೀವಿ. ಈ ಕಡೆ ಆನಿಯನ್ ಪಕೋಡ ನೋಡ್ರೆ ಬೋಂಡ ಥರ ಕೊಟ್ಟವ್ರೆ. ನಮ್ಮ ಕೀರ್ತನವ್ರು ನೋಡ್ತಾನವ್ರೆ ಅದೇನಿದು ಅಂತ ಹೇಳಿ. ನೋಡಿ, ನಮ್ಮ ಕಡೆನೇ ಒಂಥರ, ಬೆಳಗಾಂ ಕಡೆನೇ ಒಂಥರ ಸಿಗುತ್ತೆ. ಹಾಗೆ ಊಟ ಮಾಡ್ಬೇಕಾದ್ರೆ ನಮ್ಮ ಗಗನ್ ಮತ್ತು ನಮ್ಮ ರಂಜಿತ್ ಅವ್ರು ಬಂದರು. ಅವ್ರನ್ನ ಊಟ ಮಾಡೋಕೆ ಕರೆಸ್ದು. ಅವ್ರು ಏನೋ ಊಟ ಮಾಡ್ಕೊಂಬಂದೀನಿ ಅಂತಂದರು. ಅದಕ್ಕೆ ನಮ್ಮ ಕೀರ್ತನವ್ರು ಆಡ್ಕೊಂತ ಇದ್ರು, ಗಗನ್ ಅವ್ರ ತಮ್ಮನ. ಗುರು, ಊಟ ಮಾಡ್ಕೊಂಡು ಬರ್ಬೇಕಾದ್ರೆ ನಮ್ಮ ರಂಜಿತನ ಗಾಡೀಲಿ ಲೊಕೇಶನ್ ತಪ್ಪಾಗಿ ಎಲ್ಲೋ ಬೇರೆ ಕಡೆ ಬಂದ್ಬಿಟ್ಟು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೈವೇಲಿ ಹೋಗ್ಬೇಕಾಯ್ತು, ಸರ್ವಿಸ್ ರೋಡಲ್ಲಿ ಬಂದ್ಬಿಟ್ಟು. ಬ್ರೋ, ಈಗ ಟೈಮ್ ಬಂದು ಎಷ್ಟಣ್ಣ ಟೈಮು? ಬ್ರೋ, ಟೈಮ್ ಎಷ್ಟು?
10:38.
10:38. ಟೀ ಕುಡಿಯೋಣ ಅಂತ ಬಂದು ಒಂದು ಅಂಗಡಿ ಓಪನ್ ಇಲ್ಲ.
ಅಂಗಡಿ ಓಪನ್ ಇಲ್ಲ ಇಲ್ಲೆಲ್ಲ.
ಯಾರ ಗಾಡಿ ನೋಡಿ ಏನು ಸಕ್ಕತ್ತಾಗಿ ಮಾಡ್ತಾನೆ.
ಸೈಕ್ ಆಗೈತೆ ಗಾಡಿ.
ಸೈಕ್ ಆಗೈತೆ.
ಫುಲ್ ಕ್ರೋಮ್.
ಫುಲ್ ಚೆನ್ನಾಗಿ ಮಾಡ್ತಾನೆ. ಅಣ್ಣವ್ರು ಈಗ ಎದ್ದು ಬರ್ತಾವೆ ನಮ್ಮೂರು. ಹಾಂ ಅಣ್ಣ, ಟೀ ನೀನು ಈ ಥರ ಮಾಡಿಸ್ಬರೋ ಗಾಡಿನ.
ಸಖತ್ತಾಗಿ ಮಾಡ್ಸೋಣ, ಈ ಥರ ಮಾಡ್ಸೋಣ.
The next day.
ಬೆಳಗ್ಗೆನೆ ಎಲ್ಲ ಎದ್ದು ನಾಷ್ಟ ಮಾಡ್ತಾವ್ರೆ ನಮ್ಮ ರಂಜಿತ್ ಅವರು. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಯಾವನಣ್ಣ ನಿಮ್ಮದು?
ಅಣ್ಣ, ನಮ್ದು ಹಾಸನ.
ಹಾಸನ. ನಮ್ದು ಹಾಸನ ಪಕ್ಕ ಕುಣಿಗಲ್ಲು. ಕುಣಿಗಲಿಂದ 20 ಕಿಲೋಮೀಟ್ರ್ ಕುದೂರು.
ಕುದೂರು.
ಊರ ಹೆಸ್ರು ಹೇಳ್ಬೇಕು. ನೋಡಿ, ಅವರು ನಮ್ಮ ಗಗನವ್ರ ತಮ್ಮ, ಜಲದಿ ಗಾಡಿ ಓನರು. ಪಾತ್ರೆ ಬೆಳಗ್ತಾರೆ ಬಂದಿಲ್ಲಿ.
ಮನೇಲಿ ಬೆಳಗೋದು ಬೆಳಗಲ್ಲ, ಇಲ್ಲಿ ಬೆಳಗ್ತಾರೆ. ಓಯ್ ಸ್ಮೈಲ್ ಕೊಡಿ, ಸ್ಮೈಲ್.
ನೋಡಿ ಫ್ರೆಂಡ್ಸ್, ಇವರು ನಾಷ್ಟ ಮಾಡ್ರಿ ಅಂತ ಹೇಳಿರಿ.
ನಮ್ಮ ರಂಜಿತ್ ಅವರು ಈರುಳ್ಳಿ ಮೆಣಸಿನ್ಕಾಯಿ ಐತೆ ಅಂತೇಳಿ ನೋಡಿ ಎಂತ ಮೆಣಸಿನ್ಕಾಯಿ ಕೊಟ್ಟ, ಬಜ್ಜಿ ಮೆಣಸಿನ್ಕಾಯಿ ಕೊಟ್ಟವ್ರೆ ಅಡುಗೆ ಮಾಡೋಕೆ.
ನಾಷ್ಟ ಮಾಡಿ ಅಂತ ಹೇಳಿರಿ. ನೋಡಿ ಫ್ರೆಂಡ್ಸ್, ಗಾಡಿ ಎಲ್ಲ ರೋಡಲ್ಲಿ ಹಾಕೊಂಡು ಜಾಮ್ ಮಾಡೋರೆ ಇಲ್ಲಿ. ಇಂಥ ಹುಡುಗರು ಇವರು.
ಕೀರ್ತಿ ಬ್ರೋ ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ಮಾಡ್ತಾರಂತೆ, ಸಪೋರ್ಟ್ ಮಾಡಿ.
ಎಲ್ಲಾರು ಹೊಡೀರಿ ಚಪ್ಪಾಳಿ, ಹಂಗೆ subscribe ಮಾಡ್ರಿ.
ಅವ್ರದ್ದು ಗಾಡಿ ತೋರ್ಸೋಣ ನಿಂದು. ಕಿಪ್ಪಿ ಕೀರ್ತಿ
ಇವರು ನಮ್ಮ ಕಿಪ್ಪಿ ಕೀರ್ತಿ ಲವರ್ ಇವರು. ಇವ್ರು ನೋಡ್ರಿ, ಟ್ಯಾಗ್ ಮಾಡಿವ್ರು ಕಿಪ್ಪಿ ಕೀರ್ತಿ ಲವರ್ ಇವರು.
ಕ್ಯಾಮ್ರಾ ಆನ್ ಮಾಡ್ಕೊ.
ಇವರು
ಇವರು ನಮ್ಮ ದಳಪತಿ ಗಾಡಿ ಗಗನ ಅವ್ರ ತಮ್ಮ ಅವರು. ಇವರು ಅಣ್ಣ ಇವರು ಅವ್ರ ತಮ್ಮ ಇವರು ಅಣ್ಣ.
ಮಗ ತೋರ್ಸಪ್ಪ ನಿಂದು ಸಿಂಹ, ಸಿಂಹ ಮಗ ತೋರ್ಸ್ನಿಂದ ಸಿಂಹ.
ಬ್ರೋ ನಮ್ಮ ಮಧುಗಿರಿ ಶಂಕರ್ ಅವರ ಹೊಸ ಬುಲೆರೋ ಪಿಕಪ್ ತಗೊಂಡಿದ್ರು, ಒಂದು ತಿಂಗಳಾಯ್ತು ಅಂತ ತಗೊಂಡು. ಗಾಡಿ ನೋಡ್ತಾ ಇದ್ದೀವಿ. ಎಕ್ಸ್ಟ್ರಾ ಲಾಂಗ್ ಅಂತ ಏನೋ ಇದು. AC ಐತೆ ಆಪ್ಷನ್ ಇದರಲ್ಲಿ ನೋಡಿ, ಯಾವ ಥರ ಕೊಟ್ಟಿದ್ದಾನೆ AC option ನೋಡಿ. ಬ್ಲೋವರು ಆನು ಆಫ್ ಮಾಡ್ಕೊಬೋದು, ಅಂದರೆ ಓಪನ್ನು ಇದು ಮಾಡ್ಕೊಬೋದು. ಆಮೇಲೆ TV ಇಕ್ಸೋಕ್ಕೆ ಅದು ನೋಡಿ ಸಖತ್ತಾಗೈತೆ. ಮತ್ತು AC option ನೋಡಿ ಯಾವ ಥರ ಎಲ್ಲ ಕೊಟ್ಟಿದ್ದಾನೆ. ನಮ್ಮದ್ರಲ್ಲಿ ಮಾತ್ರ, ನಮ್ಮದ್ರಲ್ಲೂ ಚೆನ್ನಾಗೈತೆ, ಇದರಲ್ಲೂ ಚೆನ್ನಾಗೈತೆ. ನಾನು ಈ ಗಾಡಿ ಫಸ್ಟ್ ಟೈಮ್ ನೋಡಿದ್ದು. ಮತ್ತು ಗೇರ್ ಲಿವರ್ ನೋಡಿ, ಫುಲ್ ಫೋರ್ತ್ ಹಾಕಿದ್ರೆ ಫುಲ್ಲು ಅಡಿಗೆ ಬರುತ್ತೆ ಕಾಲು ತನಕ. ಒಂದು ರೌಂಡ್ ಹೋಗೋಣ ಬನ್ನಿ, ನೋಡೋಣ ಟ್ರಯಲು. ಗುರು ಟ್ರಯಲ್ ಹೋಗ್ತಾ ಇದೀವಿ, AC ಗಾಡಿ ಚೆಕ್ ಮಾಡೋಣ ಅಂತೇಳಿ. ಬೊಲೆರೋ ನಮ್ಮ ಇವ್ರಿಗೆ ಕೊಡ್ಸೋಣ ಅಂತ ಒಂದು ಟ್ರಯಲ್ ಹೋಗ್ತಾ ಇದ್ದೀವಿ. ಕ್ಲಚ್ಚು ಸ್ವಲ್ಪ ಅಡ್ಜಸ್ಟ್ ಆಯ್ತಲ್ಲ, ಟೈಟ್ ಐತೆ.
ನಮ್ಮ ಯೋಗೇಶ್ ಬ್ರೋ ಅವರು ಬುಲೋರ ತಣ ಪ್ಲಾನಲ್ಲಿ ಇದ್ದಾರೆ, ಅದಕ್ಕೆ ಟ್ರಯಲ್ ಹೋಗ್ತಿದ್ದಾರೆ. AC ಗಾಡಿ ಹೆಂಗಿದೆ ಏನು ಅಂತ, ಕಾರ್ ಓಡಿಸ್ದಂಗೆ ಆಗ್ತಾ ಇದೆ ಅಂತ ಹೇಳ್ತಾವ್ರೆ.
ಸ್ವಲ್ಪ ಹೊತ್ತು ಹೋದ್ರೆ ಅಡ್ಜಸ್ಟ್ ಆಗುತ್ತೆ.
ಒಂದ್ ಸ್ವಲ್ಪ ದೂರ ಹೋಗಿ ಅಡ್ಜಸ್ಟ್ ಆಗುತ್ತೆ. ಈಗ ಒಂದೊಂದು 2 ತಿಂಗಳಲ್ಲಿ ಬುಲೋರ ತನ ಪ್ಲಾನಿಂಗ್ ಇದೆ.
ಬೊಲೆರೋ ಲೋಕಲ್ ಹೊಡಿಯೋಕ್ಕೆ ಅದು ಇದು AC ಗಾಡಿ ಚೆನ್ನಾಗಿದೆ, AC feeling ಮಾತ್ರ.
ಯಾರೋ ಕಳ್ಳರು ಇಲ್ಲಿ ಅಡುಗೆ ಮಾಡ್ತಾರೆ.
ನಮ್ಮ ರಂಜಿತ್ ಅವರು ಅನ್ನ ನೋಡಿ ಫುಲ್ ಮಾಡ್ಬಿಟ್ಟವ್ರೆ. ನಾನು ಹೇಳ್ದೆ ಆಗಲ್ಲ ಅಷ್ಟೊಂದು ಅಂತ, ನೋಡಿ ಮಾಡ್ಬಿಟ್ಟವ್ರೆ. ಈಗ ನಿಧಾನಕ್ಕೆ ತಿರುಗಿಸ್ಬೇಕು, ಇನ್ನೇನು ಮಾಡ್ತೀರಾ? ತಿರುಗಿಸ್ ತಿರುಗಿಸ್ ಒಂದು ಅರ್ಧ ಗಂಟೆ ಏನಾಗಲ್ಲ. ಬ್ರೋ ಎಲ್ಲ ಸೈಡ್ ಬನ್ನಿ, ಬ್ಲಾಸ್ಟ್ ಆತೈತೆ ಕುಕ್ಕರು. ಹಾ ರಂಜಿತಾ, ಬ್ಲಾಸ್ಟ್ ಆತೈತೆ ಕುಕ್ಕರು, ಪ್ರೆಸ್ ಮಾಡೋಕಿನ್ನ ನೋಡಿ ಇಲ್ಲಿ, ಪ್ರೆಸ್ ಮಾಡಿ ಚೆನ್ನಾಗಿ.
ಫೈನಲಿ ಪಲಾವ್ ರೆಡಿ ಆಯಿತು. ಮೊಸರು ತರೋಕ್ಕೆ ಅಂತ ಹೋದರು, ವಾಪಸ್ ಬಂದರು ಇವರು ನಮ್ಮ ಗಗನ್ ಅವ್ರ ತಮ್ಮವರು. ಅದಕ್ಕೆ ನಮ್ಮ ಶಂಕರ್ ಅವ್ರು ಹೋಗಿ ಬೊಲೆರೋದಲ್ಲಿ ತತ್ತೀನಿ ಅಂತ ಹೋದರು. ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರಂಜಿತ್ ಅವರು. ಘಮ ಘಮ ಅಂತ ಬರ್ತಾಯಿದೆ, ನೋಡಬೇಕು ಟೇಸ್ಟ್ ಹೆಂಗಿದೆ ಅಂತೇಳಿ. ಅವ್ರು ಬರಲಿ, ಅವ್ರು ಬಂದಮೇಲೆ ಒಟ್ಟಿಗೆ ಊಟ ಸ್ಟಾರ್ಟ್ ಮಾಡೋಣ.
ಇವಾಗೆಲ್ಲ ಮೊಸರೆಲ್ಲ ರೆಡಿ ಆಯಿತು. ಇವರು ಮೊನ್ನೆ ಬರ್ತಡೇ ಅಂತ ಇವತ್ತು ಸ್ಪೀಡ್ ತಗೊಡ್ತವ್ರೆ. ನಮ್ಮ ರಂಜಿತ್ ಅವರೆಲ್ಲ ಡಿವೈಡ್ ಮಾಡ್ತವ್ರೆ. ಊಟ ಮಾಡ್ಬಿಟ್ಟು ಲೋಡ್ ಸೆಟ್ ಲೋಡ್ ಮಾಡ್ಕೊಂಡು, ಇಲ್ಲಾಂದರೆ ನೋಡ್ಬೇಕು ಏನಂತ. ಮಾಡಿದೆಲ್ಲ ಮುಗೀತು. ಈಗ ಒಂದು ಗಾಡಿ ಲೋಡ್ಗೋಯ್ತು. ನಮ್ಮದು ರಂಜಿತಂದು ಏನು ಕನ್ಫರ್ಮ್ ಆಗಿಲ್ಲ. ನಮ್ಮವರೆಲ್ಲ ಪಾತ್ರೆ ಬೆಳಗ್ತವ್ರೆ. ಹಾಲು ತಂದಿದ್ರು, ಟೀ ಇಲ್ಲ, ಕಾಫಿ ಪುಡಿ, ಬಾದಾಮ್ದು ಮತ್ತು ಬೂಸ್ಟ್ ಐತೆ. ಸಕ್ಕರೆ ಇರಲಿಲ್ಲ ಅಂತೇಳಿ ಬೆಲ್ಲದ ಪುಡಿ ತಗೊಂಡಿದ್ವಲ್ಲ, ಅದೇ ಹಾಕ್ತಾಯಿದ್ದೀವಿ. ಬೆಲ್ಲದ ಪುಡಿ ಹಾಕ್ತಿದ್ದೀನಿ, ಟೇಸ್ಟೇ ಚೇಂಜ್ ಆಗೋಯ್ತಲ್ಲ, ಕಲರೇ ಚೇಂಜ್ ಆಗೋಯ್ತು ನೋಡು. ಟೇಸ್ಟ್ ನೋಡು ಸರ್ ಹೆಂಗೈತೆ.
ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಗಾಡಿಯಲ್ಲೇ ಪಕ್ಕಕ್ಕೆ ಹಾಕಿ ಒಂದು ಫೋಟೋ ಮತ್ತು ವೀಡಿಯೋ ಮಾಡಿ ಅಣ್ಣ ಅಂತಂದರು. ಅವ್ರ ಖುಷಿಗೋಸ್ಕರ ಒಂದು ವೀಡಿಯೋನು ಮತ್ತು ಒಂದು ಫೋಟೋ ತೆಗೆಸ್ಕೊಂಡು. ಲೋಡ್ ಯಾವ ಕನ್ಫರ್ಮ್ ಆಗಿಲ್ಲ, ಏನು ಮಾಡೋಣ ಅಂತ ಬೇಜಾರಾಗ್ತೈತೆ. ಇದರಲ್ಲೇ ಇರೋದಲ್ಲೇ ಖುಷಿ ಪಡಬೇಕು ಅಂತೇಳಿ ಇದು ಮಾಡ್ತಾಯಿದ್ದೀವಿ ಅಷ್ಟೇ.
ಈ ಟೈಮಲ್ಲಿ 3:15. ನಮ್ಮ ಎರಡು ಗಾಡಿನ ಲೋಡ್ಗೋದು. ನಂದು ಲೋಡ್ ಕೇಳ್ತಾ ಇದ್ದೀನಿ, ಇನ್ನೂ ಲೋಡ್ ಯಾವ ಕನ್ಫರ್ಮ್ ಆಗಿಲ್ಲ. ಈಗ ಗೋಕಾಕಿಂದ ಇಲ್ಲಿಂದ 70 ಕಿಲೋಮೀಟ್ರ್ ಹೋಗ್ಬೇಕು. ಗೋಕಾಕಿಂದ ಕೋಲಾರ್ಗಂತೆ ಸಕ್ಕರೆ. ನೋಡೋಣ, ಕೇಳಿದ್ದೀನಿ ಯಾವುದೋ ಒಂದು ತುಂಬ್ಕೊಂಡು. ತುಮಕೂರು ಕೇಳಿದ, ತುಮಕೂರಿಗೆ ಎಲ್ಲೂ ಕನ್ಫರ್ಮ್ ಆಗಲಿಲ್ಲ. ಈಗ ಕೇಳಿದ್ದೀನಿ, ಈಗ ಹೋಗಿ ಒಂಚೂರು ಗ್ರೀಸ್ ಏರ್ ಹೊಡ್ಸ್ಕೊಂಡು ರೆಡಿ ಮಾಡ್ಕೊತೀನಿ. ಲೊಕೇಶನ್ ಕಳಿಸ್ರೆ ಹೋಗ್ತೀನಿ, ಬನ್ನಿ. ಇಲ್ಲಿ ಹೈವೇಲಿ ಗ್ರೀಸು ಮತ್ತು ಏರ್ ಹೊಡ್ಸೋಣ ಅಂತ ಬಂದೆ. ಇಲ್ಲಿ ಗ್ರೀಸ್ ಒಂದಿಲ್ಲ, ಏರ್ ಒಂದು ಐತೆ. ಗ್ರೀಸ್ ಅಲ್ಲ ಐತೆ, ಅಲ್ಲಿ ಹೊಡಿಸ್ಬೇಕು. ಈಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು. ಇವರು ನಮ್ಮ ದಾಸಪೇಟೆಯವ್ರಂತೆ, ಇವರು ಹಾಸನದವರು. ಇವರೇ ನಮ್ಮ ಪೈಲ್ವಾನು. ಇವ್ರು ಇಲ್ಲೇ ಟೀ ಕುಡಿಯೋಣ ಅಂತ ಬಂದು ನೋಡಿ, ಮಾರ್ಕೆಟಲ್ಲಿ ಒಂದು ನರಪಿಳೆನೂ ಇಲ್ಲ. ಎಲ್ಲ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಇವರು ನಮ್ಮ ಸಬ್ಸ್ಕ್ರೈಬರು ಸಿಕ್ಕಿದ್ರು, ಕಾರವಾರದವ್ರು, ಇಲ್ಲಿ ಡ್ಯೂಟಿ ಮಾಡ್ತಾರೆ. ಏನಣ್ಣ?
ಹಾಯ್.
ಯಾವೂರಣ್ಣ ನಿಮ್ಮದು?
ನಮ್ಮದು ಕಾರವಾರ ಪ್ರಾಪರ್.
ಬನ್ನಿ, ಟೀ ಕುಡಿಯೋಣ ಅಲ್ಲಿ. ಟೈಮ್ ಬಂದು 5:30 ಆಯಿತು. ಲೋಡಿಂಗು ಇಲ್ಲ, ಏನಿಲ್ಲ. ನೋಡಿ, ನಮ್ಮ ಎಲ್ಲ ಗಾಡಿ ಇಲ್ಲೇ ಇವೆ. ಮಿಕ್ಕ ಎರಡು ಗಾಡಿ ಲೋಡ್ಗೋದು. ನಾನು ಅಣ್ಣ ಫೋನ ಮತ ಆಡಂಗೆ ಕೂತಿದ್ದೀವಿ. ಏನು ಮಾಡ್ತೀರಾ, ನಮ್ಮ ಟೈಮ್ ಸರಿ ಇಲ್ಲ ಇವತ್ತು. ನಾನು 2 ದಿವಸ ಆಯಿತು. ನಾವು ಗಾಡಿಗಳು ತೆಗ್ದೆಲ್ಲ ಈ ಕಡೆ ಹಾಕೊಂಡಿದ್ದೀವಿ. ಆ ಕಡೆ ಇನ್ನೊಂದು ಗೇಟಲ್ಲಿ ಕತ್ಲು ಅಂತೇಳಿ ಇಲ್ಲೇ ಹಾಕೊಂಡು. ನಮ್ಮದು 1, 2, 3, ಇನ್ನೊಂದು 4 ಗಾಡಿ ಟೋಟಲ್ಲು.
ಇವಾಗ ಗಾಡಿಗಳೆಲ್ಲ ಸೈಡ್ ಹಾಕೊಂಡು ಇಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ ಪಾರ್ಕಿಂಗಲ್ಲಿ. ಮತ್ತು ಇನ್ನೂ ಇಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನೂ ಜೊತೆ ಹಾಕೊಂಡು ಬನ್ನಿ ಬ್ರೋ ಅಂತೇಳಿ. ಅವ್ರ ಹತ್ರ ಅಡುಗೆ ಸಾಮಾನು ಏನಿಲ್ಲ ಅಂತೆ, ಈ ಬನ್ನಿ ಅಣ್ಣ ನಮ್ಮ ಕಡೆಲ್ಲ ಮಾಡೋಣ ಅಂತೇಳಿ ಕರ್ಕೊಂಡಿದ್ದೀನಿ. ನೋಡಿ ಬಿಸಿ ಬಿಸಿ ಈ ಮ್ಯಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಊಟ ಮಾಡೋದೆಲ್ಲ ಆಯಿತು. ಈಗ ಟೀ ಕುಡಿಯೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀವಿ.
ಊಟ ಮಾಡಿದಾಯ್ತು. ಏ ನಾಯಿ ಕರೆಯೋಣ, ನಾಯಿಗೆ ಮಿಕ್ಕಿರೋದು ಹಾಕೋಣ. ಹಾಂ, ಯಾವ್ದಾನ ಗಾಡಿ ತಮ್ಮನಿ ಟೀ ಕುಡಿಯೋಕೋಣ.
ಟಾಪ್ ಗಾಡಿಲಿ ಹೋಗೋಣ.
ಟಾಪಲ್ಲಿ ಬೇಡ,
ಏ ಟಾಪಲ್ಲಿ ಹೋಗೋಣ.
ನಿಂತ್ಕೊಳಕ್ಕಾಗಲ್ಲ ಹಿಂದ್ಗಡೆ.
ಏ ಏನು ಹೇಳ್
ನೋಡಿ ಫ್ರೆಂಡ್, ಟೀ ಇಲ್ಲಿ ಎಲ್ಲೂ ಇಲ್ಲ ಅಂತೇಳಿ ಗಾಡಿ ಎತ್ಕೊಂಡು ಹೋಗ್ತಾ ಇದೀವಿ ಟೀ ಕುಡಿಯೋಕ್ಕೆ. ಫಿಲ್ಟರ್ ನೀರಲ್ಲಿ ನೋಡಿ ಕಾಲು ತೊಳಿತಾ ಇದ್ದಾರೆ. ಕೋಟಿ ಕೊಳ ಗುರು ಇವರು, ಕೋಟಿ ಕೊಳ.
ಶಂಕರ್.
ನಮ್ಮ ಯಾರಾದ್ರೂ ಜಾಲಿ ಮಾಡೋಣ.
ಏ ಬೆಳಗಾಂ ಬಸ್ ಸ್ಟ್ಯಾಂಡ್ ಟೀ ಕುಡಿಯೋಣ ಅಂತ ಬಂದು ಯಾವ ಬಸ್ ಬಂದಿಲ್ಲ ಅಂತೇಳಿ ನೋಡಿ ಒಂದು ಗಾಡಿನ ಆಚೆಗೆ ಹೋಗಿ ಬಿಡ್ತಲ್ಲ, ಒಂದು ಗಾಡಿನೂ ಒಳಗೆ ಬಿಡ್ತಲ್ಲ. ನಮ್ಮ ಟೀ ಎಲ್ಲೂ ಇರಲಿಲ್ಲ ಗುರು. ಬಸ್ ಸ್ಟ್ಯಾಂಡಲ್ಲಿ ಒಂದು ಟೀ ಇತ್ತು, ಬಸ್ ಸ್ಟ್ಯಾಂಡಲ್ಲಿ ಟೀ ಕುಡ್ಕೊಂಡು ನಾವು ಎಲ್ಲರೂ ಹೋಯ್ತಾ ಇದ್ದೀವಿ. ಇವ್ರು ಆಯ್ ಗಾಯ್ಸ್ ಅಂತೆ. ಹಾಂ, ನೀವು ಹಿಂಗೆ ಅಡ್ಡ ಹಾಕ್ಬಿಟ್ಟು ಗಲಾಟೆ ಮಾಡಿ ಆಯಿತಾ, ಟೀ ಸಿಕ್ಕಿಲ್ಲ ಅಂತೇಳಿ ಗಲಾಟೆ ಮಾಡಿ ನೋಡಿ.
The next day.
ಅವರು ಬೆಳಗ್ಗೆ ಎದ್ದು ಗಾಡಿಗಳು ನೋಡ್ರಿ ಎಲ್ಲ ನಮ್ಮ ರಾತ್ರಿ ಇದ್ದಿದ್ದು ನೋಡ್ರಿ ನಮ್ಮ 4 ಗಾಡಿಗಳು. ಈಗ ನೋಡ್ರಿ ಸುತ್ತಮುತ್ತ ಗಾಡಿಗಳು ಹಾಕೊಂಡ್ಬಿಟ್ಟವ್ರು, ಗಾಡಿ ತೆಗಿಯೋಕೆ ಆಗಲ್ಲ ಈಗ. ಈ ಗಾಡಿದು ಒಬ್ರು ಯಾರೋ ಇಲ್ಲ ಅಂದರೆ ಆರಾಮ ನಮ್ಮ ಗಾಡಿ ತಕೊಂಬೋದು. ಒಂದು ಸೆಂಟ್ರಲ್ ಫುಲ್ ಜಾಗ ಐತೆ, ಆರಾಮಾಗಿ ಹೋಗ್ಬೋದು. ನಮ್ಮ 3 ಜನ 3 ಗಾಡಿ ಆರಾಮ್ ತಕೊಂಬೋದು. ನಂದೇ ಇರೋದು ರಿಸ್ಕು. ಇದೊಂದು ಬುಲೆರೋ ತಕೊಂಬಿಟ್ರೆ ಸಾಕು ಹೇಳಿ. ಇದೊಂದು ಗಾಡಿ ತೆಗೆದ್ಬಿಟ್ರೆ ನಾವು ಆರಾಮ್ ತಕೊಂಬೋದು. ಹಿಂದ್ಗಡೆ ತೆಗಿತಾನೆ, ಹಿಂದ್ಗಡೆ ತಕೊಂಡು ಆರಾಮಾಗಿ ಹೋಗ್ಬೋದು ಗುರು, ರಿವರ್ಸಲ್ಲಿ ಹೋಗ್ಬೋದು. ಅಣ್ಣ ಹೆಂಗೆ ಗಾಡಿಗಳ ಹೆಂಗೆ ಹಾಕೊಂಬಿಟ್ಟಾರೆ ಇವತ್ತು? ಹಾಂ, ಏನು ಸಮಾಚಾರ? ಬನ್ನಿ ಟೀ ಕುಡ್ಕೊಂಬರೋಣ.
ಆರಾಮು.
ಹ್ಞೂ, ಟೀ ಕುಡ್ಕೊಂಬರೋಣ ಬನ್ನಿ. ನಿಮ್ಮ ಹೆಂಗ ತಕೊಂಬೋದು ಎಲ್ಲ ನಮ್ಮ ಎರಡು ಗಾಡಿ.
ಯಾವುದು?
ನಂದೇ ಸ್ವಲ್ಪ ಹಿಂಸೆ, ನಂದೇನಿಲ್ಲ ಅಣ್ಣ, ರಿವರ್ಸಲ್ಲಿ ಬರ್ಬೋದು. ಇದೊಂದು ತೆಗೆದ್ಬಿಟ್ರೆ ನಮ್ಮದು ಆರಾಮ ರಿವರ್ಸ್ ಬರ್ಬೋದು.
ಬಂತ ಗಾಡಿ ಲೋಡಿಂದ.
ಯಾವುದು ಗುರು ಹಗ್ಗ ಬಿಚ್ಚೋಣ ಅಂತ ಬಿಚ್ತಾ ಇದೀನಿ, ಯಾಕೆ ಎಲ್ಲ ಅಡಿಗೆ ಡೌನ್ ಮಾಡೋಣ ಅಂತೇಳಿ. ನೋಡಿ ನೀರು ಟಾರ್ಪಲ್ ಚೆನ್ನಾಗಿಲ್ಲ. ಫಸ್ಟ್ ಒಂದು ಟಾರ್ಪಲ್ ತಗೊಂಡು ಗುರು ಫಸ್ಟು, ಏನಾಗಿಲ್ಲ ಗಾಡಿಗೆ. ನೋಡಿ ನಮ್ಮ ರಾಜೇಶ್ ಅಣ್ಣ ಟಾರ್ಪಲು ಎಲ್ಲ ಹೊರಟೋಗ್ಬಿಟ್ಟೈತೆ, ಲೈಟಾಗಿ ಹೋಗೈತಿ. ಇಷ್ಟು ದಿವಸ ಒಂದು 2 ತಿಂಗಳು ದುಡ್ಡು ಕೊಡ್ತು ಇಲ್ಲ ಅಂತಲ್ಲ. ಒಂದು ಟಾರ್ಪಲ್ ತಗೊಂಡು ಫಸ್ಟ್ ಊರಿಗೆ ಹೋಗಿ ಸುಮ್ಮನೆ ಎಮರ್ಜೆನ್ಸಿ ಒಂದು ತಗೊಂಡು ಮ್ಯಾಳ ಹಾಕಂತೀನಿ ಕರೆಯೋದು ಯಾವ್ದನ. ಸುಮ್ಮನೆ ಯಾಕೆ ಬೇಕು ಮಳೆಗಳೇ ಬಂದು ತಗ್ಲಾಕಂಡು. ನೋಡಿ ನೋಡಿ ಇಲ್ಲೊಂದು ತೂತ ಆಗೈತೆ ಗುರು. ನಮ್ಮದು ಬೆಂಜು ಒಂದೇ ಅನ್ಕೊಂಡಿದ್ದೀನಿ, ಇದು ಯಾಕಮ್ಮ ಇದಾಗೋದು. ನಮ್ಮ ಅಲ್ಟ್ರಾ ಟಾಟಾ ಗಾಡಿದು ಹಂಗೆ ಆಗೈತೆ. ಅಣ್ಣಂದು ನಿಲ್ಸಿದೀನಿ ಇಲ್ಲಿ, ನಾನು ಫುಲ್ ಹಿಂದಕ್ಕೆ ರಿವರ್ಸ್ ಹರ್ಕೊಂಡು ಹೋಗ್ಬೇಕು. ನಮ್ಮವ್ರು ಹಿಂದೆ ಒಬ್ರು ನೋಡ್ಕೊಂತ ರಿವರ್ಸ.
ನೋಡಿ, ಇವ್ರದ್ದು ಲೋಡ್ ಬಂದಿಲ್ಲ ಪಾಪ. ಒಂದು ಗಾಡಿದ್ ಬಂತು, ಒಂದು ಗಾಡಿದ್ ಬಂದಿಲ್ಲ. ನಮ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ. ನೀವು ಹೊರಟ್ರ ಅಲ್ಲೇ? ಸರಿ ಆಯ್ತು, ಹುಷಾರಾಗಿ ಹೋಗಿ.
ಆಯ್ತು ಬ್ರೋ, ಸಿಗೋಣ.
ನನ್ನಿಂದ ಜೊತೆಗಿದ್ದೀರಾ, ಲೋಡ್ ಮಾಡ್ಕೊಂಡು ಹೊಂಟಿದ್ದೆ ಅವ್ರ ಪಾರ್ಟಿ, ಹುಷಾರಾಗಿ ಕರ್ಕೊಂಡು ಹೋಗೋಣ. ಸರಿ ಸಿಗೋಣ. ಹಾಂ ಸರಿ ಅಣ್ಣ, ಆಯ್ತು.
ಆಯ್ತು ಬ್ರೋ.
ಇವರು ಪಾಪ ಲೋಡ್ ಆಗಿಲ್ಲ, ಇಲ್ಲೇ ಕೂತವ್ರೆ.
ಫಸ್ಟ್ ಬಹಳ ಖುಷಿ ಆಗ್ತಿತ್ತು.
ಕೊರೋಣ ಕೊಲೆ ಮಾಡು ಅಂತಿದ್ಯಾ, ಕೊಲಾಬ್ ಮಾಡು ಅಂತಿದ್ಯಾ?
ಕೊಲ್ಯಾಬ್ ಕೊಲ್ಯಾಬ್.
ನೋಡ್ ಗುರು, ಮಿಸ್ಟೇಕ್ ಬ್ರೋ, ಮಿಸ್ಟೇಕ್ ಮಾಡ್ಕೊಂಡಿದ್ದೀವಿ ಬ್ರೋ. ನೋಡಿ ನಮ್ಮ
ನೀನ್ ಒಬ್ನೇ ಒಂಟಿ ಹಾಕ್ತಿ ಅಂತ ನಮ್ಮನ ದೇವ್ರ ಸಮೇತ ನಾನು ಬಾಡಿಗೆ ಕ್ಯಾನ್ಸಲ್ ಮಾಡ್ತೇನೆ.
ಎಲ್ಲಿ ಏನು ಕೊಲೆ ಮಾಡ್ಬೇಕಾ, ಏನು ಮಾಡ್ಬೇಕು? ಇದ ನೋಡಿ, ಇದೇ ಫ್ರೆಂಡ್ಸ್ ಅವ್ರ ಗಾಡಿ ನೋಡಿ. 14 ಅವರ್ ಆಗೈತೆ, ಕೊಲ್ಯಾಬ್ ಮಾಡ್ಬೇಕಂತೆ. ಅದಕ್ಕೋಸ್ಕರ ಫೋನ್ ಮಾಡಿ ಫೋನ್ ಮಾಡಿ ಇದು ಮಾಡ್ತಾರೆ. ಕನ್ನಡ ಹಾಡಾಕ್ಲಿ ಅಂದರೆ ಎಲ್ಲ ಹಿಂದಿ ಹಾಡಾಕ್ತಾರೆ, ಏನು ಮಾಡೋಣ?
ಕನ್ನಡ ನೀನ್ ಯಾವ ಚೆನ್ನಾಗಿರೋ ವಿಡಿಯೋಗಳು.